ಸೋಷಿಯಲ್ ಮೀಡಿಯಾ ಪವರ್ ಏನು ಅಂತ ಗೊತ್ತಾಯ್ತಾ? ಏನ್ರಿ ಮೀಡಿಯಾ, ವಾಯ್ಸೇ ಇಲ್ಲ. ಮಾತನಾಡ್ರಿ ಮೀಡಿಯಾ, ಮಾತನಾಡಿ. ಏನ್ರಿ ಮೀಡಿಯಾ, ಈ ವಿಚಾರದಲ್ಲಿ ಬಂದಷ್ಟು ವಾಯ್ಸ್ ನಿಮ್ದು ಈ ವಿಚಾರದಲ್ಲಿ ಬರ್ತಾನೆ ಇಲ್ಲ. ಹಾ, ವಾಯ್ಸೇ ಇಲ್ಲ, ತಣ್ಣಗಾಗ್ಬಿಟ್ಟಿದೆ ವಾಯ್ಸೆಲ್ಲ. ಯಾಕ್ರಿ ಮೀಡಿಯಾ? ಅಲ್ಲಾದ್ರೆ ಜಾಸ್ತಿ ವ್ಯೂಸು, ಜಾಸ್ತಿ ಜನಕ್ಕೆ ತಲುಪುತ್ತೆ, ಇದು ಹೋಗಲ್ಲ ಅಂತನಾ? ಸೋಷಿಯಲ್ ಮೀಡಿಯಾ ಪವರ್ ಏನು ಅಂತ ಗೊತ್ತಾಯ್ತಾ? ಏನ್ರಿ ಮೀಡಿಯಾ? ಹಾ, ಯಾಕೆ ಸೈಲೆಂಟ್ ಆಗಿದ್ದೀರಾ ಈ ವಿಚಾರದಲ್ಲಿ? ಅಲ್ಲೂ ಹೋಗಿದ್ದು ಪ್ರಾಣನೇ, ಇಲ್ಲೂ ಹೋಗಿದ್ದು ಪ್ರಾಣನೇ. ಅಲ್ಲಿ ಬಂದಂಥ ವಾಯ್ಸ್ ಇಲ್ಲಿ ಇಲ್ಲ. ಯಾಕ್ರಿ ಮೀಡಿಯಾ? ಮಾತನಾಡ್ರಿ ಮೀಡಿಯಾ. ಮೀಡಿಯಾ ಅನ್ನೋದು ನಾಲ್ಕನೇ ಸ್ತಂಭ, ನಾಲ್ಕನೇ ಸ್ತಂಭನೇ ಮಾರಾಟ ಆಗ್ಬಿಟ್ಟಿದೆ. ಮಾತನಾಡ್ರಿ ಮೀಡಿಯಾ, ಮಾತನಾಡಿ. ಈಗಲಾದರೂ ಮಾತನಾಡಿ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ಅಂತ ತಿಳ್ಕೊಂಡು ಮಾತನಾಡಿ.